Y Y Y.
ಇನ್ನು ಮುಂದಕ್ಕೆ ಇದೇ ಇದೆ ಚೂರು ಬೇರೆ ಬೇರೆ ಸಾಲುಗಳಿಗೆ ಸೇರಿಸ್ಕೊಳ್ಳೋಣ. ಈಗ ಇಷ್ಟೇ ಕಲಿಯೋಣ. One two three four. ಯಾಕೆ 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 ವೈ ವೈ ವೈ.
ಯಾಕೆ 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 ವೈ ವೈ ವೈ.
ಇದ್ಯಾಕೂಡ ನಿಮ್ಮ ಮಧ್ಯೆ ಒಂದ್ಸಲ ಟಕ್ಕಂತ ಯಾರೊಬ್ರು ನೀವೇ ಸುಮ್ಮನೆ ಯಾರ್ಯಾರು ಇದೇ ಕೂಡ ಈ ಮೊದಲನೇ ಸಾಲು ಆಗುತ್ತಲ್ಲ, ಯಾಕೆ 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 ವೈ ವೈ ವೈ.
ಯಾಕುಡ? ಯಾಕೆ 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 ವೈ ವೈ ವೈ.
ಯಾಕೆ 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 ವೈ ವೈ ವೈ.
ಯಾಕೆ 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 ವೈ ವೈ ವೈ.
ಇಲ್ಲಿ ಬಂದ್ಬಿಡ್ಬೇಕು. ಯಾ ಇದ್ಯಾಕೂಡ
ಇದ್ಯಾಕುಡ?
ನಗರದ ಸ್ಲ್ಯಾಂಗ್ ಅದು. ಯಾಕೆ ಎಂಬುದು ಮಕ್ಕಳಿಗಿಷ್ಟ. ಯಾಕೆ ಯಾಕೆ ಯಾಕೆ
ಯಾಕೆ ಎಂಬುದು ಮಕ್ಕಳಿಗಿಷ್ಟ. ಯಾಕೆ ಯಾಕೆ ಯಾಕೆ.
ಯಾಕೆ ಎಂಬುದು ಮಕ್ಕಳಿಗಿಷ್ಟ. ಯಾಕೆ ಯಾಕೆ ಯಾಕೆ
ಯಾಕೆ ಎಂಬುದು ಮಕ್ಕಳಿಗಿಷ್ಟ. ಯಾಕೆ ಯಾಕೆ ಯಾಕೆ.
ಜಗವನರಿಯಲು ನಮಗಿರುವ ಪದ. ಯಾಕೆ ಯಾಕೆ ಯಾಕೆ
ಜಗವನರಿಯಲು ನಮಗಿರುವ ಪದ. ಯಾಕೆ ಯಾಕೆ ಯಾಕೆ.
ಜಗದ ವಿಸ್ಮಯ ತೆರೆದಿಡುವ ಪದ. ಯಾಕೆ ಯಾಕೆ ಯಾಕೆ
ಜಗದ ವಿಸ್ಮಯ ತೆಗೆದಿರುವ ಪದ. ಯಾಕೆ ಯಾಕೆ ಯಾಕೆ.
ಅಂಬರ ಏಕೆ ನೀಲಿ, ಹುಲ್ಲೆ ಎಂದರೆ ಏನು?
ಅಮ್ಮನೇ ಏಕೆ ವೀರಿ, ಹುಲ್ಲೆ ಎಂದರೆ ಏನು?
ಜ್ವರ ಇದು ಒಬ್ಬೊಬ್ರು ಹೇಳಿದ್ರೆ ಚೆನ್ನಾಗಿರುತ್ತೆ. ಅಂಬರ ಬೇಕೆ ನೀಲಿ, ಹುಲ್ಲೆ ಎಂದರೆ ಏನು? ನೀವು ಒಂದು ಪ್ರಶ್ನೆ ಕೇಳಿ, ನೀವು ಹೇಳಿ, ಅಂಬರ ಬೇಕೆ ನೀಲಿ,
ಅಂಬರವೇಕೆ ನೀಲಿ?
ಹುಲ್ಲೆ ಎಂದರೆ ಏನು?
ಹುಲ್ಲೆ ಎಂದರೆ ಏನು?
ಜ್ವರವು ಬಡಿಯುವುದು ಹೇಗೆ?
ಜ್ವರವು ಬಡಿಯುವುದು ಹೇಗೆ?
ಜ್ವರವು ಬಡಿಯುವುದು ಏಕೆ?
ಚಳಿಯು ಹಿಡಿಯುವುದು ಯಾಕೆ?
ಚಳಿವು ಹಿಡಿಯುವುದು ಯಾಕೆ?
ಶತಮಾನದ ಹಿಂದಿನ ಕಾಲವದು.
ಶತಮಾನದ
ಸರ್ ನೀವು ಅಲ್ಲಿ ಶತಮಾನದ ಹಿಂದಿನ ಕಾಲವದು,
ಓಕೆ ಓಕೆ. ಶತಮಾನದ ಹಿಂದಿನ ಕಾಲವದು.
ಯಾರೂ ಏನೂ ಅರಿಯರು.
ಯಾರೂ ಏನೂ ಅರಿಯರು.
ಅದು ಹೆಂಗ್ ಬರ್ಬೇಕಂದ್ರೆ ಅದು ಇವ್ರಿಗೆ ಉತ್ತರ ಸರ್.
ಓಕೆ, ಗೊತ್ತು, ಹೌದು. ಶತಮಾನದ ಹಿಂದಿನ ಕಾಲ.
ಶತಮಾನದ ಹಿಂದಿನ ಕಾಲವದು, ಯಾರೂ ಏನನ್ನೂ ಅರಿಯರು.
ಓಕೆ.
ಆಗ
ಯಾರೂ ಏನನ್ನೂ ಅರಿಯರು.
ನಮ್ಮ ಸ್ವಭಾವದ ಭಾಗವದು,
ನಮ್ಮ ಸ್ವಭಾವದ ಭಾಗವದು.
ಯಾಕೆ ಎಂದು ತಿಳಿಯದು.
ಯಾಕೆ ಎಂದು ತಿಳಿಯದು.
ಉತ್ತರ ನಿಜವಾಗಿದ್ದರೂ ಸರಿ,
ಉತ್ತರ ನಿಜವಾಗಿದ್ದರೂ ಸರಿ,
ಸುಳ್ಳಾದರೂ ಸರಿ ಬೇಕು ತಿಳಿವು.
ಸುಳ್ಳಾದರೂ ಸರಿ ತಿಳಿವು.
ಸುಳ್ಳಾದರೂ ಬೇಕು ಬೇಕು ತಿಳಿವು.
ಯಾಕೆ ಯಾಕೆ ಯಾಕೆ
ಯಾಕೆ ಯಾಕೆ ಯಾಕೆ ವೈ ವೈ ವೈ.
ಯಾಕೆ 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 ವೈ ವೈ ವೈ. ಎಕ್ಸಿಟ್.
ಹಾ.
ಓಕೆ.